ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವು ಎಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ. ನೋಡ್ರಿ, ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋ ಲೈಕ್ ಮಾಡಿರಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡದೆ ಎಂಡ್ದವರೆಗೂ ನೋಡ್ತಾ ಹೋಗ್ರಿ.
ಅಲ್ಲಿ ವಜೆ ಭಾಳ ಅದ, ಅರ್ಧ ಕಿಲೋ ಮ್ಯಾಗ ಐವತ್ತೇಳು ಗ್ರಾಮ್ ಅದ. ಹ್ಞೂ, ತೊಗೊಂಬರ್ದಲ್ಲ. ಏ, ಅವು ಹನ್ನೊಂದು ಸಾವಿರ ರೂಪಾಯಿ ಹಿಂಗೆ ಒತ್ತಿರ ಕಟ್ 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 ಅಂತ ಹೋಗ್ತಾವ. ಕಿಲೋ ಬ್ಯಾಡ
ನೋಡ್ರಿ, ಇವತ್ತು ಗೃಹ ಪ್ರವೇಶ ಐತಿ. ಅಂದ್ರೆ ನಮ್ಮ ತಂದೆಯವರ ಅಣ್ಣನ ಮಗನ ಮನೆ ಶಾಂತಿ ಅದ. ಅಂದ್ರೆ ನಮ್ಮ ಅಣ್ಣನ ಮನೆ ಶಾಂತಿ ಐತಿ ನೋಡ್ರಿ. ಇವತ್ತು ಬಂದೀವಿ. ಮೊದಲನೇದಾಗಿ ಆಕಳ ಪೂಜೆ ಅದು ಮಾಡ್ಲಿಕ್ಕತ್ತಾರ. ನಮ್ಮ ಅಣ್ಣನ ಮಗಳು ಕುಂಭ ಹೊತ್ತಾಳು, ನಾನು ಕಳಸ ಹಿಡಿದೀನಿ. ಬಾಜು ನಿಂತವರು ನಮ್ಮ ಸಣ್ಣಣ್ಣ, ಇದು ದೊಡ್ಡ ಅಣ್ಣನ ಮನೆ ಶಾಂತಿ ಅದ ನೋಡ್ರಿ. ಇವತ್ತು ಗೃಹ ಪ್ರವೇಶ ಮೊದಲಿಗೆ ಆಕಳನ ಒಳಗೆ ಹೋಗಿಸ್ತಾರೆ ನೋಡ್ರಿ. ಅದರ ಕಾರ್ಯಕ್ರಮ ನಡೆದೈತಿ ಈಗ. ನೋಡ್ರಿ, ಈಗ ನಾನು ಆರತಿ ಬೆಳಗಿ ಈಗ ಮನೆ ಒಳಗಡೆ ಹೋಗೋಣ. ಇಲ್ಲಿ ನೋಡ್ರಿ, ನಮ್ಗೆ ಉತ್ತರ ಕರ್ನಾಟಕ ಸೈಡು ಮೊದಲು ಕಳಿಸ್ತವ್ರು, ಆಮೇಲೆ ಕೊಂಬದವರು, ನಂತರ ಸ್ವಾಮೀಜಿಯವರು ಇರ್ತಾರಲ್ಲ, ಪೂಜೆ ಮಾಡಿ ಆಕಳನ ಮನೆ ಒಳಗೆ, ಹೊಸ ಮನೆ ಒಳಗೆ ಪ್ರವೇಶ ಮಾಡ್ತಾರೆ ನೋಡ್ರಿ. ಯಾಕಂದ್ರೆ ಅದು ಶುಭ ಸಂಕೇತ. ಮೊದಲು ಆಕಳನ ಮನೆ ಒಳಗೆ ಹೋಗಿಸ್ತಾರು. ಹಾಗಾಗಿ ನೋಡ್ರಿ, ಮನೆ ಅಣ್ಣನ ಮನೆಗೆ ಬಂದೀವಿ ಈಗ. ಗೃಹ ಪ್ರವೇಶ ತುಂಬ ಅದ್ಧೂರಿಯಾಗಿ ಅದ್ಭುತವಾಗಿ ಚೆನ್ನಾಗಿ ಕಟ್ಸ್ಯಾರ ನೋಡ್ರಿ ಮನೇನ. ನೋಡ್ರಿ, ನಮ್ಮ ಚಿಕ್ಕಮ್ಮವರು ಅಲ್ಲಿಂದ ನಮ್ಮ ಅಕ್ಕ ಅಲ್ಲಿಂದ ಇವರು ದೊಡ್ಡ ಅಕ್ಕ ಎಲ್ಲರೂ ಬಂದಾರು. ನೋಡ್ರಿ, ಮನೆ ತುಂಬ ಸುಂದರವಾಗಿ ಕಟ್ಸ್ಯಾರು. ನಾವು ಭಾಳ ದಿವಸ ಆಗಿತ್ತು ಬಂದಿರಲಿಲ್ಲ. ನಮಗೆ ವಾತ್ಸು ಶಾಂತಿಗೆ ನಮಗೆ ಇನ್ವೈಟ್ ಮಾಡಿದರು, ಹೀಗಾಗಿ ಬಂದೀವಿ. ಮೊದಲು ಎಲ್ಲ ಇದು ಹಳೆ ಮನೆ ಇತ್ತು, ಇದೆಲ್ಲ ತೆಗೆದು ಈಗ ಹೊಸದಾಗಿ ಕಟ್ಸ್ಯಾರ ನೋಡ್ರಿ. ನಮ್ಮ ದೊಡ್ಡಪ್ಪನ ಮನೆ ಇದು. ಒಂದು ಲೆಕ್ಕದೊಳಗೆ ಹೇಳ್ಬೇಕಂದ್ರೆ ದೊಡ್ಡಪ್ಪ ದೊಡ್ಡಮ್ಮನ ಭಾಳ ಮಿಸ್ ಮಾಡ್ಕೊಳಿಕತ್ತೀನಿ ಈ ಟೈಮ್ದೊಳಗೆ. ಈಗ ದೊಡ್ಡಪ್ಪನ ಮಗನ ಮನೆ ಶಾಂತಿ ನೋಡ್ರಿ ಇದು. ತುಂಬ ಚೆನ್ನಾಗಿ ಮಾಡ್ಸ್ಯಾರ. ಹೊರಗಿನ ಹಾಲು, ಅಲ್ಲಿಂದ ದೇವ್ರ ಕೋಣೆ, ಅಲ್ಲಿಂದ ಕಿಚನು ತುಂಬ ಸುಂದರವಾಗಿ ಕಟ್ಸ್ಯಾರ ನೋಡ್ರಿ. ಬೆಡ್ರೂಮ್ ಆಯಿತು, ಒಟ್ಟಾರೆ ತುಂಬ ಚೆನ್ನಾಗೈತೆ ಮನೆ.
ನೀರ್ ಹಾಕಿರ ಕುದಿತಾಕ ಉಕ್ಕುದಿಲ್ರಿ.
ಹಾಂ,
ನೀರ್ ಹಾಕ್ಬೇಡ್ರಿ, ಹಾಕಿಲ್ರಿ. ನೀರ್ ಹಾಕಿ ಉಕ್ಕೇ ಬರಂಗಿಲ್ಲ. ನೀರೇ ಕುದಿತಾವ. ಇಬ್ರು ಜೋರ್ ಉರಿ ಹಚ್ಚಿವಿ, ಸಣ್ಣ ಎತ್ಕೊಂಡ್ರು ಕೊಂಡ್ರು ಬಂದಿಲ್ರಿ.
ತಳ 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 ಉಕ್ಲಿ, ತಳ ಉಕ್ಲಿ.
ನಾಳೆ ಹಾ, ಇನ್ನ ಹಿಡಿತು ನಿಂದ್ರಿ ಕಟ್ಟಿಗೆ. ಅಟ್ಟ ಈಗ ನಾಗಳೆ ಕಟ್ಟಿಗೆ ಸಾಲಿಲ್ಲ ಅವಾಗ. ಹಾ, ಉಕ್ಕದಿಲ್ಲ ಈಗ.
ಹಾಂ,
ಹಾಕಿಲ್ರಿ ಇನ್ನ ಚಲಿಸ್ಲೆ.
ಹೋಗತ್ತೆ. ಸಾಕು ಸಾಕು.
ಆ ಕಟ್ಟಿಗೆ ಬಿಟ್ಟು ಜರ್ದುರಿ ಅವು.
ತೆಗೆದ್ಬಿಡು ಕಟ್ಟಿಗೆ.
ನೋಡ್ರಿ, ಬಾಗಿಲಿಗೆ ತೋರಣ ಕಟ್ಲಿಕತ್ತಾರ. ತುಂಬ ಸುಂದರವಾಗೈತಿ ಬ ತೋರಣ. ಯಾಕಂದ್ರೆ ನಮ್ಮ ಸಿಸ್ಟ್ರ್ ತೊಗೊಂಬಂದಾರ ನೋಡ್ರಿ. ಮನೆ ಹೆಣ್ಮಕ್ಳು ಯಾರು ಇರ್ತಾರ ಅವರು ಮನೆಗೆ ತೊಟ್ಟಿಲು ಅಥವಾ ತೋರಣ ಈ ಥರ ತಂದು ಕೊಡ್ತಾರೆ ನೋಡ್ರಿ ಗಿಫ್ಟು. ಹೊಸ ಮನೆ ಏನು ಕಟ್ಸಿರ್ತಾರಲ್ಲ ಅಲ್ಲಿ ತೊಟ್ಲೆ ತಂದು ಕಟ್ಟಬೇಕು, ಇಲ್ಲಕ್ಕೆ ಈ ಥರ ಬಾಗಿಲಿಗೆ ತೋರಣ ತರಬೇಕು. ಹೀಗಾಗಿ ನಮ್ಮ ಮಾಮಾರು ಅಲ್ಲಿಂದ ಅಕ್ಕ ಆ ತೋರಣ ತೊಗೊಂಬಂದಿದ್ರು, ತುಂಬ ಚೆನ್ನಾಗಿತ್ತು. ಅದನ್ನು ಬಾಗಿಲಿಗೆ ಹಾಕಿದ್ರು ನೋಡ್ರಿ. ಹಾಗೆ ನೋಡ್ರಿ, ಹೊಸ ಮನೆ ಐತಿ, ದೇವ್ರ ಕೂಡಿಸ್ಕೊಂಡಿರ್ಲಿಲ್ಲ ನಮ್ಮ ಅಣ್ಣಾರು. ಹೀಗಾಗಿ ದೇವ್ರ ಕೂಡಿಸ್ಕೋತಾರೆ ಇವತ್ತು. ಹಲಿ ಮೆರವಣಿಗೆ ಐತಿ ನೋಡ್ರಿ. ನಮ್ಮ ಮನೆ ದೇವರು ಯಡೂರು ವೀರಭದ್ರೇಶ್ವರ. ಹೀಗಾಗಿ ನಾವು ಯಾವುದೇ ದೇವ್ರ ಕಾರ್ಯ ಮಾಡಬೇಕಾದ್ರೆ ಒಂದು ಹೊಸ ಮನೆಯರಾಗ್ಬೋದು ಅಥವಾ ಮಕ್ಕಳ ಮದುವೆ ಆಗಿರ್ಬೋದು, ಆ ಟೈಮ್ದೊಳಗೆ ದೇವ್ರ ಕೂಡಿಸ್ಕೋತೀವಿ. ಈಗ ಹೊಸ ಮನೆ ಕಟ್ಟಿದ ಹೇಗಾದರೂ ದೇವ್ರಿಲ್ಲಲ್ಲ, ಹೀಗಾಗಿ ದೇವ್ರ ಕೂಡಿಸ್ಕೊಳ್ಳೋ ಕಾರ್ಯಕ್ರಮ ಐತಿ ನೋಡ್ರಿ. ಈಗ ನನಗೆ ಕ ಆರತಿ ಹಿಡಿ ಅಂದಾರ, ಈಗ ದಂಡಿ ಕಟ್ಟಿದ್ರು ಸಿಸ್ಟರ್. ನೋಡ್ರಿ, ಈಗ ದೇವರ ಕಾರ್ಯಕ್ರಮ ಮುಗೀತು. ಈಗ ಮುತ್ತೈದೆಯರಿಗೆ ಉಡಿ ತುಂಬ್ಲಿಕತ್ತಾರ. ಹಾಲ್ ಒಳಗೆ ಲಕ್ಷ್ಮೀ ದೇವಿ ಪೂಜೆನೂ ಮಾಡ್ಯಾರ, ತುಂಬ ಚೆನ್ನಾಗಿ ಮಾಡ್ಯಾರ ನೋಡ್ರಿ.
ಹೋಗ್ರಿ ಇಬ್ರು ಯಾರು ಒಳಗ್. ಬರ್ರಿ, ಈ ಕಡೆ ಬರ್ರಿ, ಒಂದಿಬ್ರು ಬರ್ರಿ. ಇಬ್ರು ಉಳಿ ತುಂಬ್ಕೊಂಬರ್ರಿ.
ನೋಡ್ರಿ, ಈಗ ಮುತ್ತೈದೆಯರು ಉಡಿ ತುಂಬಿಕೊಂಡ ನಂತರ ಮಧ್ಯಾಹ್ನದ ಭೋಜನ ಸ್ಟಾರ್ಟ್ ಆಗ್ತದೆ ನೋಡ್ರಿ. ಯಾಕಂತಂದ್ರೆ ಎಲ್ಲ ಸಂಬಂಧಿಕರಿಗೂ ನೆಂಟರಿಗೂ ಬೇಕಾದವರಿಗೂ ಮನೆ ಶಾಂತಿಗೆ ಅಂದರೆ ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡಿದ್ದಾರೆ. ಹೀಗಾಗಿ ಎಲ್ಲರೂ ಬ ಬರೋರಿದ್ದಾರೆ, ಬರ್ಲಿಕತ್ತಾರ. ನನಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಕೆಲವೊಂದು ವಿಡಿಯೋನ ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೀನಿ. ಎಲ್ಲನೂ ವಿಡಿಯೋ ಮಾಡ್ಕೊಳಿಕ್ಕಾಗಲಿಲ್ಲ. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ನಮ್ಮ ಈ ವೀರಭದ್ರೇಶ್ವರ ದೇವರ ಕೂಡಿಸ್ಕೊಳ್ಳೋದು ಹಲಿ ಮೆರವಣಿಗೆ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿತ್ತು, ಹಾಗೆ ಈ ಗೃಹ ಪ್ರವೇಶ ಅಂದರೆ ಈ ಮನೆ ವಾಸ್ತುಶಾಂತಿ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಕೆಲವೊಂದು ಫೋಟೋಸ್ನ ಇದ್ರೊಳಗೆ ಆ್ಯಡ್ ಮಾಡೀನಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಎಂಡ್ದವರೆಗೂ ನೋಡ್ತಾ ಹೋಗ್ರಿ. ಮತ್ತೆ ಒಂದು ಒಳ್ಳೆಯ ಕಂಟೆಂಟ್ ಇರುವಂಥ ವಿಡಿಯೋ ಜೊತೆ ಸಿಗೋಣ. ಬಾಯ್.